ಏನು ಸೆಂಟ್ರಲ್ ಗೌರ್ಮೆಂಟ್ ಏನ್ ಮಕ್ಕಂಡದಾರ? CBI ಏನೇನು ಯಾರ ಮೇಲಾರ ಬಿಡಾಕ, ಅಥವಾ ED ಯಾರ ಮೇಲಾರ ಬಿಡಾಕ, IT ಯಾರ ಮೇಲಾರ ಬಿಡಾಕ, ಇದಕ್ಕದ ಸೆಂಟ್ರಲ್ ಗೌರ್ಮೆಂಟ್? ಕಾನೂನಿನ ಬಲ ಇದ್ರೂ ಕೂಡ, ಸಂವಿಧಾನದ ಬಲ ಇದ್ರೂ ಕೂಡ ಅದನ್ನ ಎಕ್ಸಿಕ್ಯೂಷನ್ ಮಾಡ್ಲಿಕ್ಕೆ ಇವರಲ್ಲಿ ತಾಕತ್ತಿಲ್ವಾ? ಮುರುಘಾಮಠ ಸ್ವಾಮಿಯರ್ ಇಂತರ್ನೆಲ್ಲ ಅರೆಸ್ಟ್ ಮಾಡಕ್ ಬರ್ತದೆ, ದರ್ಶನ್ ಅಂತರ್ನ ಅರೆಸ್ಟ್ ಮಾಡಕ್ ಬರ್ತದೆ. ಈ ನೂರಾರು ಹತ್ಯೆ ಮಾಡಿದವರಂತ ಅರೆಸ್ಟ್ ಮಾಡ್ತಕ್ಕಂತ ದಮ್ಮು ತಾಕತ್ತು ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿ ಇಲ್ವಾ? ಯಾವನೊಬ್ಬನ ಹೇಳಿದ ಓಟಿ ರವಿ ಇವತ್ತು, ದೇವರು ದೇವ್ರಂತ ನಂಬಿದೇವು ನಾವು, ಅವ್ರು ದೇವ್ರವ್ರು. ಯಾರ ದೇವ್ರು ಹೇಳ್ತಿಯಲ್ಲೋ ಓಟಿ ರವಿ, ನೀನ ಆಕ್ಸಿಡೆಂಟ್ ಮಾಡಿ ಆಡ ಸಾಯಿಸ್ತಿಯಲ್ಲ, ಎಲ್ಲದವ ಹೆಣ ಅವ? ನಾಚಿಕೆ ಆಗಲ್ವಾ ನಿನ್ಗೆ? ಈ ಮೀಡಿಯಾದವರದರಲ್ಲಿ ಇವು ಒಂದು ತರ ಬೀದಿ ನಾಯಿಗಳಿದ್ದಂಗೆ ಇವು. ಈ ಬೀದಿ ನಾಯಿಗಳು ಬೊಗಳು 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 ಬೊಗಳ್ತಾವು. ಎಸ್ಪೆಷಲಿ ಪಬ್ಲಿಕ್ ರಂಗಣ್ಣ, ಅವ ಯಾರ, ಅವನ್ ಯಾರ, ಜಯಪ್ರಕಾಶ್ ಶೆಟ್ಟಿ, ಆಮೇಲೆ ಇದು ಸುವರ್ಣ ಬಕೆಟು, ಇವು ಏನು ಒದರು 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 ಒದರ್ತಾವು. ಇಲ್ಲಿ ಆಗಿರೋ ಅನ್ಯಾಯವನ್ನು ಒದರಿ. ನಿಮಗೆ ನೀವು ನಿಜವಾದ ಭಾರತ ದೇಶದ ಭಕ್ತಿ ಇದ್ರೆ ಇಲ್ಲಿ ಆಗಿರೋ ಅನ್ಯಾಯವನ್ನು ಒದರಿ. Today I want to talk about Soujanya case, Ananya Bhat case. Ananya Bhat ಅವರು MBBS student. ಅಲ್ಲಿ ಧರ್ಮಸ್ಥಳದಲ್ಲಿ ಆ ಒಂದು MBBS student ನಾಪತ್ತೆ ಆಯಿತು. ನಾಪತ್ತೆ ಆದರೆ ಕಂಪ್ಲೇಂಟ್ ಇಲ್ಲ, ಎಂಥದ್ದು ಇಲ್ಲ, ಡೆಡ್ ಬಾಡಿ ಇಲ್ಲ, ಏನೂ ಇಲ್ಲ. ಈಗ ಒಬ್ಬನು ಕೋರ್ಟ್ನಲ್ಲಿ 164 ಸ್ಟೇಟ್ಮೆಂಟ್ CrPC ಕೆಳಗೆ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾನೆ. 164 statement, it is nothing but the confession statement of an accused. He's an accused approver. He admitted that he buried some of the dead bodies belongs to the crimes, assassination ಆದವು, ಹತ್ಯೆ ಆದವಂತ, ಅವು ಯಾವುದೇ ರೀತಿಯಿಂದ ಅನ್ಯಾಚುರಲ್ ಆಗಿ ಡೆತ್ ಆದಂಥ ಬಾಡಿಗಳನ್ನು ಹೂಳಿದ್ದೇನೆ ಅಂತೇಳಿ 164 ಸ್ಟೇಟ್ಮೆಂಟ್ನಲ್ಲಿ ಅವನು ಹೇಳಿದ್ದಾನೆ ಅಂತ ಅವರ ಲಾಯರ್ಗಳನ್ನೇ ಅಭಿಪ್ರಾಯವನ್ನು ಮಂಡಿಸಿದ್ದಾರೆ. ಮತ್ತು ಈ ಒಂದು ಆಧಾರವನ್ನು ಇಟ್ಕೊಂಡು ಮುಂದೇನಾಗ್ಬೋದು? ನಾನು ಒಬ್ಬ ಲಾಯರ್ ಆಗಿ ಮುಂದೆ ಏನು ಹೋಮ್ ಡಿಪಾರ್ಟ್ಮೆಂಟ್ ಇದೆ, ಗೃಹ ಇಲಾಖೆ ಇದೆ, ಪೊಲೀಸ್ ಇಲಾಖೆ ಇದೆ, intelligence agency of state intelligence, they should take the investigating agency belongs to the state, CID, COD or police department or SIT. ಅದರಲ್ರಿ ಚಂದನ್ ಅಂತ ಇನ್ಸ್ಪೆಕ್ಟರ್ಗಳು, ಚಂದನ್ ಅಂತ ಒಬ್ಬ ಕಮಿಷನರ್ಗಳು ಅದರಲ್ಲ, ಪೊಲೀಸ್ ಕಮಿಷನರು, ಇಂಥವ್ರನ್ನೆಲ್ಲ ಹಚ್ಚ್ರಿ. ಇವರೆಲ್ಲ ಸೇರಿ ದರ್ಶನನ್ನಾದರೆ within half an hour arrest ಮಾಡ್ಕೊಂಡು ತೊಗೊಂಬಂದು ಅರೆಸ್ಟ್ ಮಾಡಿ ಒಳ ಹಾಕಿದರು. ಸಂಜನಾ ಗರ್ಲಾನಿ ಅಂತವ್ರನ್ನ ಅರೆಸ್ಟ್ ಮಾಡಿದರು. ರಾಗಿಣಿ ಒಬ್ಬ ವುಮೆನ್ ಗಾಂಜಾ ಕೇಸ್ನಲ್ಲಿ ತಂದು ಹಾಕಿದರು. ಹಾಗಾದರೆ ಈ ಹಲವಾರು ಹತ್ಯೆಗಳಾಗಿದ್ದರೆ ಅದನ್ನು ಇನ್ವೆಸ್ಟಿಗೇಷನ್ ಮಾಡಿ ಎವಿಡೆನ್ಸ್ ಇಟ್ಕೊಂಡು ಅರೆಸ್ಟ್ ಮಾಡಲಿಕ್ಕೆ ಇವರಿಗೆ ಯಾವುದೇ ಕಾನೂನಿನ ತಾಕತ್ತು ಬಲ ಇಲ್ವಾ? ಕಾನೂನಿನ ಬಲ ಇದ್ರೂ ಕೂಡ, ಸಂವಿಧಾನದ ಬಲ ಇದ್ರೂ ಕೂಡ ಅದನ್ನು ಎಕ್ಸಿಕ್ಯೂಷನ್ ಮಾಡಲಿಕ್ಕೆ ಇವರಲ್ಲಿ ತಾಕತ್ತಿಲ್ವಾ? ಇದು ಸಾರ್ವಜನಿಕರ ಪ್ರಶ್ನೆ ಆಗ್ತದೆ.
ಒಂದು ಜೀವವನ್ನು ಹತ್ಯೆ ಮಾಡಲಿಕ್ಕೆ ಎಂಥವರಿಗೂ ಇಲ್ಲ ಅಧಿಕಾರ. ಯಾವ ನ್ಯಾಯಾಂಗಕ್ಕೂ ಹತ್ಯೆ ಮಾಡುವಂಥ ಅಧಿಕಾರ ಇಲ್ಲ, ಯಾವ ಅಡ್ಮಿನಿಸ್ಟ್ರೇಟಿವ್ ಬಾಡಿಗೂ ಇಲ್ಲ, ಯಾವ ಲೆಜಿಸ್ಲೇಷನ್ಗೂ ಇಲ್ಲ, ಲೆಜಿಸ್ಲೇಷನ್ಗೂ ಇಲ್ಲ, ಪ್ರಧಾನಮಂತ್ರಿಗೂ ಇಲ್ಲ ಹತ್ಯೆ ಮಾಡೋದು. Unless the law given some opportunities, encounter, ಟೆರರಿಸ್ಟ್ಗಳನ್ನ encounter ಮಾಡೋದು, ಏನು ಅಪರಾಧಿಗಳನ್ನು ಗಲ್ಲು ಶಿಕ್ಷೆಗೆ ವಹಿಸುವಂಥ ಅಧಿಕಾರ ವ್ಯಾಪ್ತಿ ಗೌರವಾನ್ವಿತ ಸುಪ್ರೀಂ ಕೋರ್ಟ್ ಅಥವಾ ಹೈಕೋರ್ಟ್ಗಳಿಗೆ ಇದೆ. ಗಲ್ಲು ಶಿಕ್ಷೆಯನ್ನು ಕೊಡುವಂಥ ಒಂದು ಅಧಿಕಾರ ವ್ಯಾಪ್ತಿ ಮಾನ್ಯ ಜಿಲ್ಲಾಧಿಕಾರಿ, ಜಿಲ್ಲಾ ನ್ಯಾಯಾಲಯದಿಂದ ಹಿಡಿದು, ಹೈಕೋರ್ಟ್ನಿಂದ ಹಿಡಿದು, ಏನು ಗೌರವಾನ್ವಿತ ಸುಪ್ರೀಂ ಕೋರ್ಟ್ವರೆಗೂ ಅಧಿಕಾರ ವ್ಯಾಪ್ತಿ ಇದೆ. ಏನು ಜಿಲ್ಲಾ ನ್ಯಾಯಾಧೀಶರು ಸತ್ರ ನ್ಯಾಯಾಧೀಶರಿಗಿಂತ, ಅಂದರೆ ಡಿಸ್ಟ್ರಿಕ್ಟ್ ಆ್ಯಂಡ್ ಸೆಷನ್ಸ್ ಜಡ್ಜ್ ಅವರನ್ನು ಹೊರತುಪಡಿಸಿದ JMFC or chief judicial magistrates, they are not having any jurisdiction to impose the purely triable by the sessions of sessions cases. Those who are exclusively triable by the Honorable Sessions Court, the judicial magistrate first class courts have no jurisdiction to impose the death punishment. But anyhow, the MFC, JMFC court having the jurisdiction to impose the up to highest level is life imprisonment. ಈಗ 409, 408 ಮತ್ತು 426 IPC ಕೆಳಗೆ, 426 grievous hurt, 326, 326A ಇಂಥದ್ರಲ್ಲಿ ಲೈಫ್ ಇಂಪ್ರಿಸನ್ಮೆಂಟನ್ನು ಕೊಡಲಿಕ್ಕೆ ಅಧಿಕಾರ ವ್ಯಾಪ್ತಿ ಇದೆ. 323 simple imprisonment and 324 the injury sustained deadly using of deadly weapons, and 325 heavily injury, severe serious injury, 326 is grievous hurt. In such a cases, the JMFC court having the jurisdiction to impose the life imprisonment if the offense proved under section 326 of IPC. This is World Act, I am saying that. So, ಇಲ್ಲಿ investigating agency including the Home Minister and the Chief Minister of Karnataka shall take appropriate action against the person who are committed an offences. Involved ಆಗಿರೋರು, ಕೀಬೋರ್ಡ್ ಯಾರಿದ್ದಾರೆ, ಅಲ್ಲಿ ಇದನ್ನು ಮುಚ್ಚಿ ಹಾಕಿರೋರು ಯಾರು, ಅಬೇಟರ್ಸ್ ಯಾರು, ಅಲ್ಲಿ ಆ ಧರ್ಮಸ್ಥಳದ ಆಜುಬಾಜುನಲ್ಲಿ ಆ ನಡೆದಂಥ ಹತ್ಯೆಗಳು, ನೂರಾರು ಹತ್ಯೆಗಳ ಬುರುಡೆಗಳನ್ನು ನಾನು ಮಾಡಿದ್ದೀನಿ ಅಂತ ಹೇಳಿ, ನಾನು ಆ ಬುರುಡೆಗಳನ್ನು ಹೂತಿದ್ದೀನಿ, ಇಂಥವ್ರು ಇನ್ನು ಇನ್ವೆಸ್ಟಿಗೇಷನ್ ಮೇಲೆ ಮಾಡಿದ್ದೀನಿ ಅಂತೇಳಿ ಆ ಒಂದು ಮನುಷ್ಯ ಅಡ್ಮಿಷನ್ ಅಪ್ರೂವಲ್ ಆಗಿ 164 ಸ್ಟೇಟ್ಮೆಂಟ್ನಲ್ಲಿ ಕನ್ಫೆಷನ್ ಏನು ಕೊಟ್ಟಿದ್ದಾರೆ ಆ ಆನರಬಲ್ ಜುಡಿಷಿಯಲ್ ಮ್ಯಾಜಿಸ್ಟ್ರೇಟ್ ಕೋರ್ಟ್ನಿಂದ, ಆ ಒಂದು ಸ್ಟೇಟ್ಮೆಂಟಿನ ಆಧಾರದ ಮೇಲೆ police, jurisdictional police or the state police or CID, including the CBI. ಏನು ಸೆಂಟ್ರಲ್ ಗೌರ್ಮೆಂಟಿನ ಮಕ್ಕಂಡದಾರ? CBI ಏನೇನು ಯಾರ ಮೇಲಾರ ಬಿಡಾಕ ಅಥವಾ ED ಯಾರ ಮೇಲಾರ ಬಿಡಾಕ ಅಥವಾ IT ಯಾರ ಮೇಲಾರ ಬಿಡಾಕ ಇದಕ್ಕದಾರ ಏನು ಸೆಂಟ್ರಲ್ ಗೌರ್ಮೆಂಟ್? ಅಫೆನ್ಸ್ ಎಲ್ಲಿ ನಡೆದಿದೆ? ಭಾರತದ ವ್ಯಾಪ್ತಿಯಲ್ಲಿ ಸಂವಿಧಾನದ ಕೆಳಗೆ ಎಲ್ಲಿ ಯಾರ ವಿರುದ್ಧ ಯಾರು ಹತ್ಯೆ ಮಾಡಿದರೆ ಅಂಥವ್ರು ಯಾರೇ ಇರಲಿ, ಎಂಥ ಉನ್ನತ ಸ್ಥಾನದಲ್ಲಾದರೂ ಇರಲಿ. ಅಯ್ಯೋ, ಮುರುಘಾಮಠ ಸ್ವಾಮಿಯರು ಇಂಥವ್ರನ್ನೆಲ್ಲ ಅರೆಸ್ಟ್ ಮಾಡಕ್ ಬರ್ತದೆ? ಮುರುಘಾಮಠ ಸ್ವಾಮಿಯರು ಇಂಥವ್ರನ್ನೆಲ್ಲ ಅರೆಸ್ಟ್ ಮಾಡಕ್ ಬರ್ತದೆ? ದರ್ಶನ್ ಅಂತರ್ನ ಅರೆಸ್ಟ್ ಮಾಡಕ್ ಬರ್ತದೆ? DK Shivakumar ನಂತರ್ನ ಅರೆಸ್ಟ್ ಮಾಡಕ್ ಬರ್ತದೆ? ಈ ನೂರಾರು ಹತ್ಯೆ ಮಾಡಿದವರಂತ ಅರೆಸ್ಟ್ ಮಾಡ್ತಕ್ಕಂಥ ದಮ್ಮು ತಾಕತ್ತು ಸ್ಟೇಟ್ ಇಂಟೆಲಿಜೆನ್ಸಿ, ಸ್ಟೇಟ್ ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿಗೆ ಇಲ್ವಾ? ಅಥವಾ ಸೆಂಟ್ರಲ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ಗೆ ಇಲ್ವಾ? ನಿಮಗೆ ಸೆಂಟ್ರಲ್ ಗೌರ್ಮೆಂಟ್ ಆಗಲಿ ಸ್ಟೇಟ್ ಗೌರ್ಮೆಂಟ್ ಆಗಲಿ ಏನು ಹೋಮ್ ಡಿಪಾರ್ಟ್ಮೆಂಟ್ ಅದರಲ್ಲ, ನಿಮಗೆ ತಾಕತ್ತಿಲ್ವಾ? ಆ ಪಾಪ ಅನನ್ಯ ಭಟ್ ತಾಯಿ ಕಣ್ಣೀರಿಡುತ್ತದೆ, ನನ್ನ ಮಗಳ MBBS ಆಗಿ ನಾನಿವತ್ತು ಆರಾಮಾಗಿರ್ತಿದ್ದೆ, ನನ್ನ ಮಗಳು ನನಗೆ ದುಡಿದು ಹಾಕ್ತದ್ಲು, ನನಗೆ ಇವತ್ತು ಇಂಥ ಅವಸ್ಥೆ, ಕೂಲಿ ಮಾಡ್ಕೊಂಡು ತಿನ್ನೋ ಅವಸ್ಥೆ ಬಂದಿದೆ ಅಂತ. ಅಂಥವರ ಕಣ್ಣೀರಿನ ಗೋಳು, ಆ ರಕ್ತಮಯವಾದಂಥ ಆ ಮಗುವಿನ ಏನು ರೇಪ್ ಮಾಡಿ ಮರ್ಡರ್ ಮಾಡಿದ್ರು, ಏನು ಮಾಡಿದ್ರು ಅಂತ ರಕ್ತ ಪಿಪಾಸಿಗಳನ್ನು ಹಿಡಿದು ಅರೆಸ್ಟ್ ಮಾಡಿ ಒಗೆಯುವಂಥ ಕೆಲಸ state government. It is guarantees the constitution has given the power to safeguard the every person life. It is guaranteed by the state government and the central government. What is the answer from the state government and the central government? That too in the home ministry. ಏನ್ ಗೆಣಸ್ಕಣಿತ ಕೆರಿತಾ ಇದೀರಿ ನೀವು? ಜನಸಾಮಾನ್ಯ ಪ್ರಜೆಗಳು ಇಲ್ಲಿ ಪ್ರಭುಗಳು, ಪ್ರಜೆಗಳು ಕೇಳ್ತಾ ಇದಾರೆ ನಿಮ್ಮನ್ನ. ತಾಕತ್ತನ್ನು ಇಲ್ಲಿ ತೋರಿಸಿ. ಆ ಸಂಗೀತ ಗರ್ಲಾನಿ ಒಳಗೆ ಹಾಕೋದು, ಈ ರಾಗಿಣಿನ ಒಳಗೆ ಹಾಕಿದ್ದು, DK Shivakumar ಹಾಕಿದ್ದು, ದರ್ಶನ್ ಹಾಕಿದ್ದು, ಈ ಮೀಡಿಯಾದವರು ಅದರಲ್ಲಿ ಇವು ಒಂದು ಥರ ಬೀದಿ ನಾಯಿಗಳಿದ್ದಂಗೆ ಇವು. ಈ ಬೀದಿ ನಾಯಿಗಳು ಬೊಗಳು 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 ಬೊಗಳ್ತಾವು. ಎಸ್ಪೆಷಲಿ ಪಬ್ಲಿಕ್ ರಂಗಣ್ಣ, ಅವನು ಯಾರ, ಅವನು ಯಾರ, ಜಯಪ್ರಕಾಶ್ ಶೆಟ್ಟಿ, ಆಮೇಲೆ ಇದು ಸುವರ್ಣ ಬಕೆಟು, ಇವು ಏನು ಒದರು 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 ಒದರ್ತಾವು. ಇಲ್ಲಿ ಆಗಿರೋ ಅನ್ಯಾಯವನ್ನು ಒದರ್ರಿ. ನಿಮಗೆ ನೀವು ನಿಜವಾದ ಭಾರತ ದೇಶದ ಭಕ್ತಿ ಇದ್ರೆ ಇಲ್ಲಿ ಆಗಿರೋ ಅನ್ಯಾಯವನ್ನು ಒದರ್ರಿ. 164 ಸ್ಟೇಟ್ಮೆಂಟ್ ಅವ್ನು ಕೊಟ್ಟಿದ್ನಲ್ಲ, ಅದಕ್ಕೆ ಕ್ಯಾಮ್ರಾ ಹಿಡೀರಿ. ಏನೋ ಒಂದು ಬ್ರಿಡ್ಜ್ಗೂ ಬಿದ್ರು ಇಲ್ಲ, ರಸ್ತೆಗಳ ಗಟರ ಆದ್ರೂ ಇಲ್ಲ, ಏನು ಮಾಡಿದ್ರು ಇಲ್ಲ. ಅಬ್ಬಬ್ಬಬ್ಬಬ್ಬಬ್ಬ, ಒಬ್ಬ ಏನು ಒಬ್ಬ ಸಿದ್ದರಾಮಯ್ಯ CM ಆಗಿರೋದು ಇವ್ರಿಗೆ ಏನು ಇಷ್ಟ ಇಲ್ಲ. ಯಾವಾಗ ಬೀಳುತ್ತದು ಯಾವಾಗ ಬರೀ ಸರ್ಕಾರ ಬೀಳ್ಸೋದ್ರಾಗ ಅದರ ಹೊರತು ಅಭಿವೃದ್ಧಿ ಬಗ್ಗೆ ಒಬ್ಬನೂ ಮಾತಾಡೋದಿಲ್ಲ, ಅವನೂ ಮಾತಾಡೋದಿಲ್ಲ.
ಅವನು ಯಾವನ ಓಟಿ ರವಿನ ಯಾವನ ಹೇಳಿದ, ಅವನು ಯಾರ ದೇವ್ರಂತ. ಯಾರಪ್ಪ ದೇವ್ರವನು? ಏನು ಬ್ರಹ್ಮನ ಸೃಷ್ಟಿ ಮಾಡಿ ಹಾಕಿದಾನ ಅಲ್ಲಿಗೆ? ಎಲ್ಲರೂ ನರಮಾನವರೇ. ಎಲ್ಲರೂ ಜ್ವರ ಬಂದ್ರೆ ಪ್ಯಾರಾಸಿಟಮಾಲ್ ಟ್ರೀಟ್ಮೆಂಟ್ ಡಾಕ್ಟರ್ ತಗೊಳ್ಳೇಬೇಕು. ಎಂತೆಂಥ ಭವಿಷ್ಯ ಹೇಳೋ ಸ್ವಾಮಿಗಳು ದಿನಾಲು ಡಾಕ್ಟರ್ ಇಟ್ಕೊಂಡು ಐಸಿಎಸ್ ಗುಳಿಗೆ ನುಂಗ್ತಾ ಇರ್ತಾರೆ. ಅವ್ರ ಕತಿ ಅಲ್ಲಿ ದುರಂತ ಕತಿ, ಅಲ್ಲಿ ಉಕ್ಕಿನ ಹಕ್ಕಿ ಇದಾಕತಿ, ದೇಶದ ದೊರೆಗೆ ಕಾರ್ಮೋಡ ಕವಿತದೆ, ರಾಜ್ಯದ ದೊರೆಗೆ ಕಾರ್ಮೋಡ ಕವಿತದೆ. ಏನು ಕಾರ್ಮೋಡ ಕವಿತದೆ? ಕಾರ್ಮೋಡ ಕವಿದ್ರೆ ಮಳೆ ಬರ್ತೈತಿ. ಸುಳ್ಳು ಸುಳ್ಳೇ ಹೇಳೋದು. 2006ರಾಗ ಈ ದೇಶದ ಉನ್ನತ ಮಹಿಳೆ ಸಾಯ್ತಾಳೆ ಅಂತ ಹೇಳಿದ್ರು. ಉನ್ನತ ಮಹಿಳೆ ಅಂದ್ರೆ ಆಗಿನ ಕಾಲಕ್ಕೆ ಯಾರು Sonia Gandhi, he was the highest lady in the India. ಈ ದೇಶದಲ್ಲಿ ಉನ್ನತ ಮಹಿಳೆ ಸಾಯ್ತಾರೆ ಅಂತ ಹೇಳಿದ್ರು. ಅದು ಯಾರ ಸ್ವಾಮಿಯರು ಭವಿಷ್ಯನ ಯಾರು ಸಾಯ್ಲಿಲ್ಲ. ಇಲ್ಲ ಯಾ ಜ್ಯೋತಿಷಿಗಳು, ಎಲ್ಲ ಸ್ವಾಮಿಗಳು, ಎಲ್ಲರೂ ಯಾರ ಮೈಯಾಗ ದೇವ್ರು ಬರೋದಿಲ್ಲ, ಏನೇನು ಬರೋದಿಲ್ಲ. ಇವ್ರ ಮೈಯ ದೆವ್ವನೂ ಬರೋದಿಲ್ಲ, ದೇವರು ಬರೋದಿಲ್ಲ, ಏನೂ ಬರೋದಿಲ್ಲ. ಯಾವ ನರ ಮನುಷ್ಯನು ಸಹಿತ ಯಾವ ದೇವಮಾನವನು ಅಲ್ಲ ಅವರು. ಯಾವನೊಬ್ಬನ ಹೇಳಿದ ಓಟಿ ರವಿ ಇವತ್ತು, ದೇವರು ದೇವ್ರಂತ ನಂಬಿದೇವು ನಾವು, ಅವ್ರು ದೇವ್ರವರು. ಯಾರ ದೇವರು? ಎಲ್ಲಿದಾವ ಹೆಣ? ಯಾರು ಎಲ್ಲೈತೆ ಹೆಣ? ಸೌಜನ್ಯಂದ ಹೆಣ ಐತ? ಸೌಜನ್ಯ ಅದಲ್ಲ ಜೀವಂತ? ಕೇಳ್ತಿಯಲ್ಲೋ ಓಟಿ ರವಿ, ನೀನ ಆಕ್ಸಿಡೆಂಟ್ ಮಾಡಿ ಎರಡು ಸಾಯಿಸ್ತಿಯಲ್ಲ, ಎಲ್ಲಿದಾವ ಹೆಣ ಅವ? ನಾಚಿಕಾಗಲ್ವ ನಿನಗೆ? ದೇವ್ರಂತ ಇವನಿಗೆ. ನಿನ್ನ ಮನೆಯಾಗ ಹುಟ್ಟಿದ ತಂದೆ ತಾಯಿ ದೇವರು ಅನ್ನೋ, ನಿನ್ನ ಹುಟ್ಟಿಸಿದಾರಲ್ಲ ತಂದೆ ತಾಯಿ, ನಿಮ್ಮ ತಂದೆ ತಾಯಿ ಅವ್ರಿಗೆ ದೇವರು ಅನ್ನೋ. ನಾನು ಅದಾರ ನೋಡಿಲ್ಲ, ನನ್ನ ಹುಟ್ಟಿಸಿದ ತಂದೆ ತಾಯಿ ಇಲ್ಲದಾರ, ಇವ್ರನ್ನ ನಾನು ದೇವರು ಅಂತಾನೆ. ಗೊತ್ತಾತ? ಇವ್ರು ಅದಾರಲ್ಲ, ಇವರು ನನ್ನ ಹುಟ್ಟಿಸಿದ ನನ್ನ ತಂದೆ ತಾಯಿಗಳು. ಮೇಲೆ ಸಮಾನತೆ ಹರಿಕಾರ ಬಸವಣ್ಣವ್ರನ್ನ ಇಟ್ಕೊಂಡಿದ್ದೇನೆ ನೋಡಿ. ಏನ್ರಿ ಮಾತಾಡ್ತಾರ ಮಾತಾಡ್ತಾರ ಅಂದ್ರೆ ಏನು ಮಾನ ಮರ್ಯಾದೆ ಬೇಡವಾ? ಹೆಣ್ಮಕ್ಳ ರಕ್ಷಣೆ ಬೇಡವಾ ಈ ದೇಶದಾಗ, ಈ ರಾಜ್ಯದಾಗೆ? ಒಬ್ರು ಕೇಳಾರಿಲ್ವಾ? ಏನು ಗಲ್ಲಿಗೆ ಹಾಕ್ತೀರಾ? ಏನು ಮರ್ಡರ್ ಮಾಡ್ತೀರಾ? ಏನು ನಿಮಗೆ ಸಹ್ಯ ತಾಕತ್ತಿರೋದು? ಈ ದೇಶದಲ್ಲಿ ಯಾರಿಗೂ ಯಾರು ಪ್ರಜೆಗಳಿಗೆ ಧ್ವನಿ ಇಲ್ಲೇ ಅಲ್ವಾ? ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಯಾರು ಗಂಡಸರು ಇಲ್ಲೇ ಅಲ್ವಾ? ಕಾನೂನು ಸತ್ತೋಗಿದ್ಯಾ? ಸಂವಿಧಾನ ಸತ್ತೋಗಿದ್ಯಾ? ಸರ್ಕಾರ ಸತ್ತೋಗಿದಾವ? ಏನ್ ಬೊಗಳೇ ಬಿಡ್ತಿರಲ್ಲ ಸೆಂಟ್ರಲ್ ಗೌರ್ಮೆಂಟು, ರಾಜ್ಯ. ಮನೆಗೆ ಹೋಗ್ರಿ, ಕೊಡ್ರಿ ಅಧಿಕಾರ. ಚಂದನ್ ಅಂತ ಇನ್ಸ್ಪೆಕ್ಟರ್ ಅದಾರಲ್ಲ ಈಗ, ಅಂತಾರ ಕೊಡ್ರಿ. ಒಂದು 10, 15, 20 ಮಂದಿ ಟೀಮ್ ಮಾಡಿ SIT ಮಾಡಿ ಕಡ್ರಿ. ಯಾಕೆ ಅರೆಸ್ಟ್ ಮಾಡೋಕ್ಕಾಗೋದಿಲ್ಲ? ಏನು ಇವ್ರನ್ನೇನು ಮುತ್ತಿಗೆ ಹಾಕಿಕೊಡ್ತಾರ? ಕಾನೂನಿಲ್ವಾ? ಅದು ಸರ್ಕಾರ ಬೀಳಿ ಮತ್ತೊಂದು ಬೀಳಿ, ಮನುಷ್ಯನಿಗೆ ಒಂದು ಗಟ್ಟಿಯಾದಂಥ ಒಂದು ಇದು ಬೇಕು. ಹೋಗಿ ಮಂತ್ರಿಗಳೇ ಹೋಗಿ ಕಾಲಿಗೆ ಬೀಳೋದಲ್ಲ, ಅದರ ಅವಶ್ಯಕತೆ ಇಲ್ಲ. ಜನರ ಪ್ರತಿನಿಧಿಯಾಗಿ ಚೀಫ್ ಮಿನಿಸ್ಟ್ರು ಹೋಗಿ ಅಲ್ಲಿ ನಮ್ಮ ಸಿದ್ದರಾಮಯ್ಯನವರು ಅಂಥವ್ರಿಗೆಲ್ಲ ದೇವದೂತ ಅಂತೇಳಿ ಹೋಗಿ ಕಾಲಿ ಬೀಳೋ ಅಂತ ವ್ಯಕ್ತಿ ಅಲ್ಲ.
ಗೌರವಾನ್ವಿತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಈ ವಿಚಾರವಾಗಿ 20 ತಲೆಬುರುಡಿಗಳು, 20-30 ನಾನು ತಲೆಬುರುಡಿಗಳು, ನೂರಾರು ತಲೆಬುರುಡಿಗಳನ್ನು ಹೋಗದಿದ್ದೇನೆ ಅಂತೇಳಿ ಒಂದು ತಲೆಬುರುಡಿ ತಂದು 164 ಸ್ಟೇಟ್ಮೆಂಟ್ ಮಾಡಿದ್ದನ್ನ, this is very biggest issue in the Karnataka. If you want to safeguard the life of the womens and mans, unnatural deaths, the state government having the power and duty towards the investigation of that particular offences and arrest the particular persons and investigate and enquiry the peoples. ಯಾರೇ ಇರಲಿ ಅದರಲ್ಲಿ, ಯಾರೇ ಇನ್ವಾಲ್ವ್ ಆಗಿರಲಿ, ಯಾರು ಇನ್ವಾಲ್ವ್ ಆದರೂ ಅರೆಸ್ಟ್ ಮಾಡಬೇಕು. ಜೈ ಹಿಂದ್, ಜೈ Karnataka. Mister Nagaraj Kudapali, an advocate, agriculturist and an artist, Ukkadagatri, residing at Ranebennur. Jai Hind, Jai Karnataka.
ಸ್ಥಳೀಯ ಸುದ್ದಿ ಸಮಾಚಾರಗಳಿಗಾಗಿ ಏಕೈಕ ಆಯ್ಕೆ Chirayu Kannada TV. ಹೊಸ ರೂಪ ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.